ಇನ್ನೇನು ಈಗಾಗಲೇ ವೀರಶೈವ ಮಹಾಸಭಾ ಜಿಲ್ಲಾ ಘಟಕದ ಒಂದು ನಾಮಿನೇಷನ್ ಫೈಲಿಂಗ್ ಅನ್ನ ಪ್ರಕ್ರಿಯೆ ನಡೀತಾ ಇದೆ. ಇವತ್ತಿನ ದಿನ ನನ್ನ ಪೆನಲ್, ಅಂದರೆ ಶಶಿಕಾಂತ್ ಪಾಟೀಲ್ನ ಪೆನಲ್ನ ಇವತ್ತಿನ ನಾಮಪತ್ರ ಸಲ್ಲಿಕೆ ಆಗ್ತಾ ಇದೆ. ನಮ್ಮ ಉದ್ದೇಶ ನಮ್ಮ ಸಮಾಜದಲ್ಲಿ ರಾಜಕೀಯ ರಹಿತ ಒಂದು ಉದ್ದೇಶದಿಂದ ನಾವು ಬರ್ತಕ್ಕಂಥ ದಿನಗಳಲ್ಲಿ ಸಂಘಟನೆ, ನಮ್ಮ ಸಮಾಜದ ವೀರಶೈವ ಸಮಾಜದ ಒಂದು ಸಂಘಟನೆ ಆಗಿರಲಿ, ನಮ್ಮಲ್ಲಿ ಕೂಡ ಬಹಳಷ್ಟು ಗರೀಬರು ಕೂಡ ಇದ್ದಾರೆ, ನಿರಾಸಕ್ತರು ಕೂಡ ಇದ್ದಾರೆ. ಅವರಿಗೆ ಒಂದು ಆಶ್ರಯವನ್ನು ಮಾಡಲಿಕ್ಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾನು ಕಾರ್ಯರೂಪವನ್ನು ಮಾಡ್ತಾ ಇದ್ದೀನಿ. ಅದಲ್ಲದೆ ನಮ್ಮ ಸಮಾಜದ ಬಾಯ್ಸ್ ಹಾಸ್ಟೆಲ್ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೇನೆ ನಮ್ಮ ವೀರಶೈವ ಸಮಾಜದ ಒಂದು ಭವನಕ್ಕಾಗಿಯೂ ಕೂಡ ನಾನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಹಾಗೇನೆ ಎಲ್ಲ ತಾಲೂಕುಗಳಲ್ಲಿ ಕೂಡ ಒಂದು ಸಂಘಟನೆ ಮುಖಾಂತರ ಎಲ್ಲ ತಾಲೂಕಾ ವೀರಶೈವ ಸಮಾಜದ ಒಂದು ಭವನವನ್ನು ಮಾಡಲಿಕ್ಕೆ ನಾನು ಇಚ್ಛೆ ಇದ್ದೀನಿ. ಹಾಗೆಯೇ ಇನ್ನೇನು ನಮ್ಮ ಧರ್ಮದಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರಭಾವ ರಹಿತವಾಗಿ ನಾನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನನ್ನ ಸಮಾಜಕ್ಕೆ ದುಡಿತೀನಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ತಮ್ಮೆಲ್ಲರಿಗೂ ನನಗೆ ಬೆಂಬಲವನ್ನು ಹಾಗೆ ನನ್ನ ಪೆನಲಿಗೆ ಬೆಂಬಲವನ್ನು ಸೂಚಿಸಬೇಕು, ಹಾಗೆ ಆಶೀರ್ವಾದ ಕೂಡ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಸಾಕು ಹೇಳಿದ್ದೀನಿ. ರಾಜಕೀಯ ರಹಿತ.
ಎಷ್ಟು ಪೆನಲ್ ಇದಾವೆ?
ಒಂದು ಪೆನಲ್ಗೆ 20 ಜನ ಪುರುಷರು, 10 ಜನ ಮಹಿಳೆಯರು, ಹಾಗೆ ಒಬ್ಬ ಅಧ್ಯಕ್ಷರ, ಟೋಟಲ್ ಆಗಿ 31 ಜನ ಒಂದು ಪೆನಲ್ ಇರುತ್ತೆ. ಅದು ಈಗಾಗಲೇ ನಾವು ಪೂರ್ಣಗೊಳಿಸಿ ಈಗ ಒಂದು ಪೆನಲ್ಲಿನ ಒಂದು ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾ ಇದ್ದೀವಿ.
ನಿಮ್ ಪೆನಲ್ ಇಂದ ಇಲ್ಲಿವರೆಗೆ ಎಷ್ಟು ಜನ ನಮ್ಮ
ಪೂರ್ತಿ 30 ಜನ ಕೂಡ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಈಗ.
ನಾಳೆ ಒಂದು ದಿನ ಇರೋದ್ರಿಂದ.
Thank you.
ಅಖಿಲ ಭಾರತ ವೀರಶೈವ ಮಹಾಸಭೆಯಿಂದ ಇವತ್ತು ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ನಾನು ಕೂಡ ಮೊದಲು ಅಧ್ಯಕ್ಷನಾಗಿದ್ದೆ. ಕಳೆದ ಬಾರಿ ಅಂದರೆ 5 ವರ್ಷದ ಹಿಂದ್ಗಡೆ ನಾನು ಮತ್ತು ನಮ್ಮ GD Ankal ಅಣ್ಣವರು ಕೂಡ ನಾವು ನಾಮಪತ್ರ ಸಲ್ಲಿಸಿದ್ದೆವು. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಏನು ಮುಖಂಡರು ಅಥವಾ ಹಿರಿಯರಾಗಿರ್ತಕ್ಕಂಥ ಖಂಡ್ರೆ ಅಣ್ಣವರು ನಮಗೆ ವಿಡ್ರಾಲ್ ಮೇಲೆ ಸೈನ್ ತಗೊಂಡು ನಿಮಗೇ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟರು. ಆದರೆ ಏಕಾಏಕಿ ನಮ್ಮ ಸೋದರ ಶರಣಕುಮಾರ್ ಮೋದಿಯವರ ಹೆಸರು ಬರೆದು ನೇರವಾಗಿ ಕಳಿಸ್ಬಿಟ್ರು. ಆ ಮೋದಿಯವರು ಕಳೆದ ಯಾವುದೇ ಸಂದರ್ಭದಲ್ಲೂ ಕೂಡ ಸಮಾಜಕ್ಕೆ ಯಾವತ್ತೂ ಕೆಲಸ ಮಾಡಿರಲಿಲ್ಲ. ಆದರೆ ನೇರವಾಗಿ ಅವ್ರ ಹೆಸರು ಘೋಷಣೆ ಮಾಡಿದ್ರು. ಎಲ್ರಿಗೂ ನೋವಾಯಿತು. ಆದರೂ ಕೂಡ ಸಮಾಜ ಬೆಳೆಸ್ಬೇಕು ಅಂತೇಳಿ ನಾವು ಉದ್ದೇಶ ಇಟ್ಟೇ ಇಟ್ಕೊಂಡು ಅವರಿಗೂ ಸಹಕಾರ ಕೊಟ್ಟಿದ್ದೀವಿ. ನಾವು ಈ ಹಾಸ್ಟೆಲ್ ಒಂದು ಹೇಳ್ತಾ ಇದ್ದಾರೆ, ಹಾಸ್ಟೆಲಿನ ಜಾಗ ನಾನು ಅಧ್ಯಕ್ಷ ಇದ್ದಾಗ ಮತ್ತು ಡಿ.ವಿ. ಪಾಟೀಲ್ರು ಇದಕ್ಕೆ ಮೂಲ ಕಾರಣರು. ಏನು ಹಾಸ್ಟೆಲ್ ಆಗಿದೆಯಲ್ಲ, ಆ ಹಾಸ್ಟೆಲ್ ಆಗ್ಬೇಕಾದ್ರೆ ಡಿ.ವಿ. ಪಾಟೀಲ್ರು ಅದಕ್ಕೆ ಹಣ ಕ್ರೋಢೀಕರಣ ಮಾಡಿ, ಮತ್ತೆ ಕಡಿಮೆ ಬಿದ್ದಾಗಲೂ ಕೂಡ ಜಿಲ್ಲಾ ವೀರಶೈವ ಸಮಾಜದಿಂದಲೂ ನಮ್ಮ ಶರಣಬಸಪ್ಪ ಅಪ್ಪ ಅವರು ಹಣ ನೀಡಿದ್ರು, ಸುಮಾರು 9 ಲಕ್ಷ ರೂಪಾಯಿ. ಅದೆಲ್ಲವನ್ನು ಮಾಡಿ ಇವತ್ತು ಹಾಸ್ಟೆಲ್ ನಿರ್ಮಾಣ ಆಗಿದೆ. ಅದು ಏನು ಒಬ್ಬರೇ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಇದು ನಾವು ಖಂಡಿಸ್ತಾ ಇದ್ದೀವಿ. ನಮ್ಮ ದರ್ಶನಾಪುರ ಅಣ್ಣವರು ಆಗ್ಯಾರ ಅಂತ ಹೇಳಿ ಈ ಭಾಗದ ಎಲ್ಲ ಶಾಸಕರು ಮತ್ತು ಎಲ್ಲ ರಾಜಕಾರಣಿಗಳು ಸಹಕಾರ ಮಾಡಿದ್ದಾರೆ. ಎಲ್ಲ ಸಮಾಜದ ಮುಖಂಡರು ಒಂದು ಸಹಕಾರ ನೀಡಿದಲ್ಲಿ ಆ ಹಾಸ್ಟೆಲ್ ಆಗಿದೆ. ಆ ಹಾಸ್ಟೆಲ್ಕ್ಕೂ ಮತ್ತು ಈ ಏನು ಹೇಳ್ಕೊಳ್ತಾ ಇದಾರಲ್ಲ ನಾನೇ ಮಾಡೀನಿ ಅಂತೇಳಿ, ಅದು ತಪ್ಪು. ಸಮಾಜದ ಎಲ್ಲ ಗಣ್ಯರು ಮತ್ತು ನಮ್ಮ ಮೇನ್ ದರ್ಶನಾಪುರ ಅಣ್ಣವರು ಬಂದು ಕೃಪಾ ಕಟಾಕ್ಷದಿಂದ ಈ ಹಾಸ್ಟೆಲ್ ಆಗಿದೆ. ಇನ್ನೂ ಕೂಡ ಈಗ ಶಶಿಕಾಂತ್ ಪಾಟೀಲ್ ಅವರು ಯಾವುದೇ ರಾಜಕೀಯ ಒಂದು ರಹಿತವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿದ್ದಾರೆ, ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರು ಇದ್ದಾರೆ. ಅವರು ಕೂಡ ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ. ಇನ್ನೇನು ಹಿಂದೆ ಆಗಿದೆ ನಾವು ಅದು ಯಾವುದನ್ನು ಮಾತಾಡೋದಿಲ್ಲ, ಎಲ್ಲ ಜನರಿಗೆ ಗೊತ್ತಿದೆ ಏನು ಮಾಡಿದ್ದಾರೆ ಏನಿಲ್ಲ ಅಂತಕ್ಕಂಥದ್ದು. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಶಶಿಕಾಂತ್ ಪಾಟೀಲ್ ಅವರು ಕೂಡ ಸಮಾಜದ ನಿಷ್ಪಕ್ಷಪಾತದಿಂದ ಸಮಾಜಕ್ಕಾಗಿ ದುಡಿಬೇಕು ಮತ್ತು ಅವರು ದುಡಿದ್ರೆ ಮಾತ್ರ ಅವರಿಗೆ ನಾವು ಸಹಕಾರ ಕೊಡ್ತೀವಿ ಅಂತ ಈಗಾಗಲೇ ನಾವು ವಾಗ್ದಾನ ಮಾಡಿದ್ದೀವಿ. ಪುರುಷರ ಒಂದು ಹಾಸ್ಟೆಲ್ ಮಾಡುವ ಒಂದು ವಾಗ್ದಾನ ಮಾಡ್ತಾ ಇದ್ದಾರೆ, ಅದು ಕೂಡ ಮಾಡಬೇಕು. ಮತ್ತು ಎಲ್ಲ ತಾಲೂಕುಗಳಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ಏನು ಭವನಗಳು ತಾಲೂಕಿನಲ್ಲಿ ಕೂಡ ನಿರ್ಮಾಣ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮತ್ತು ಯಾವುದೇ ಒಂದು ವ್ಯಕ್ತಿತ್ವ ಅವ್ರದ್ದು ಸ್ವಚ್ಛವಾಗಿರ್ತಕ್ಕಂಥ ವ್ಯಕ್ತಿತ್ವ ಇದೆ, ಯಾವುದೇ ರೀತಿಯ ಕೆಟ್ಟ ಹೆಸರಿಲ್ಲ ಅವ್ರ ಮೇಲೆ. ಆದ್ರಿಂದ ನಾವೆಲ್ಲರೂ ಕೂಡ ಸಮಾಜದವರು ಸಹಕಾರ ನೀಡ್ತಾ ಇದ್ದೀವಿ. ಅದಕ್ಕೆ ತಾವುಗಳು ಕೂಡ ಎಲ್ಲ ಸಮಾಜದ ಹಿರಿಯರು ಮತ್ತು ಎಲ್ಲ ಮುಖಂಡರು ಕೂಡ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲಿಯೂ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ಕೊತಾ ಇದ್ದೀನಿ. ಮತದಾರರು ಒಟ್ಟು 6,700 ಚಿಲ್ಲರೆ ಮತದಾರರಿದ್ದಾರೆ. ನಾವು ಎಲ್ರಿಗೂ ಕೂಡ ಅಪ್ರೋಚ್ ಆಗ್ತಾ ಇದ್ದೀವಿ. ಅದಕ್ಕಾಗಿ ಈ ಶಶಿಕಾಂತ್ ಪಾಟೀಲ್ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಈಗ ಮತದಾನ.
ಏನು ಪರಮ ಪೂಜ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮೀಜಿಗಳು ಮತ್ತು ಶಿರಸಂಗಿ ಲಿಂಗರಾಜರು ಸೇರಿದಂತೆ ನಮ್ಮ ಒಂದು ವೀರಶೈವ ಲಿಂಗಾಯತ ಸಮಾಜ ಬಲಿಷ್ಠ ಆಗ್ಬೇಕು, ಸಂಘಟನೆ ಮಾಡ್ಬೇಕಂತೇಳಿ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಕಟ್ಟಿದ್ರು, ಬೆಳೆಸಿದ್ರು. ಈಗ ಅದೇ ಒಂದು ಸಂಸ್ಥೆಯಿಂದ ನಮ್ಮ ಕಲಬುರಗಿಯವರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಶರಣಬಸವಪ್ಪ ಅವರು ಕೂಡ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಆ ಒಂದು ಸಂಸ್ಥೆಗೆ ಇವತ್ತಿನ ದಿವಸ ಏನು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಗೆ ಅಖಿಲ ಭಾರತ ವೀರಶೈವ ಮಹಾಸಭೆಯ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಚಿತ್ತಾಪುರ ತಾಲೂಕಿನ ಪ್ರತಿಷ್ಠಿತ ಮನೆತನದವರಾಗಿರ್ತಕ್ಕಂಥ, ಸಮಾಜಕ್ಕೆ ಸೇವೆ ಸಲ್ಲಿಸಿದವರು ಆಗಿರ್ತಕ್ಕಂಥ ಶ್ರೀ ಶಶಿಕಾಂತ್ ಪಾಟೀಲ್ ಬೆಳಗುಂಪಿ ಅಣ್ಣಾಜಿ ಅವರು ಏನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ ಮತ್ತು ಅವರ ತಂಡದಿಂದ 30 ಜನರೇನು ಕಾರ್ಯಕಾರಿಣಿ ಸ್ಪರ್ಧಿಸಿದ್ದಾರೆ. ಆ ತಂಡದಲ್ಲಿರ್ತಕ್ಕಂಥವ್ರು ಕೂಡ ಏನು ಹಿಂದೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸತಕ್ಕಂಥ ಸಮಾಜದ ಕಣ್ಮಣಿಯಾಗಿದ್ದಂಥ ಸನ್ಮಾನ್ಯ ಶ್ರೀ ದಿವಂಗತ ಡಿ.ಬಿ. ಪಾಟೀಲ್ ಅಣ್ಣವರ ಪತ್ನಿಯವರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಈ ತಂಡ ಹೆಂಗಿದೆ ಅಂದ್ರೆ ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ತಂಡ ಇದೆ. ಈ ತಂಡಕ್ಕೆ ಏನು ಸುಮಾರು 6,700 ಏನು ಸದಸ್ಯರಿದ್ದಾರೆ. ಗೌರವಾನ್ವಿತ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ಇಲ್ಲಿ ರಾಜಕೀಯ ವ್ಯಕ್ತಿಗಳು ಇರ್ಬೇಕಂತೇಳಿ ನಮ್ಮ ಸೇರಿದ ಎಲ್ಲರದ್ದು ಅಭಿಪ್ರಾಯ ಅದೇ ಇತ್ತು. ಈಗ ಪಕ್ಷಾತೀತ ವ್ಯಕ್ತಿಗಳೇ ಮತ್ತು ಕಾರ್ಯಕಾರಿಣಿಯಲ್ಲಿರೋರು ಕೂಡ ಸಾಮಾನ್ಯವಾಗಿ ಎಲ್ಲರೂ ಪಕ್ಷಾತೀತ ಇದ್ದರೆ ಕಾಣ್ತಾ ಇದ್ದಾರೆ. ಹಾಗಾಗಿ ಈ ಒಂದು ತಂಡಕ್ಕೆ ತಮ್ಮ ಸಂಪೂರ್ಣ ಆಶೀರ್ವಾದ ನೀಡಬೇಕು. ಮುಂದಿನ ದಿನಗಳಲ್ಲಿ ಅವರು ಈ ಸಮಾಜಕ್ಕೆ ಅನ್ಯಾಯ ಆದಾಗ ಪಕ್ಷಾತೀತವಾಗಿ ಪ್ರತಿಭಟಿಸ್ಬೇಕಂತ ನಾವೆಲ್ಲರೂ ಆಲ್ರೆಡಿ ಮನವಿ ಮಾಡಿಕೊಂಡಿದ್ದೇವೆ. ಅವರಲ್ಲಿ ಮನವಿ ಮಾಡಿದೆ, ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ತಂಡಕ್ಕೆ, ಪಕ್ಷಾತೀತವಾಗಿರೋ ತಂಡಕ್ಕೆ ತಮ್ಮ ಆಶೀರ್ವಾದ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಆ ಸಮಸ್ಯೆ ಏನಾದ್ರೂ ಆದ್ರೆ ನಾವು ಅವ್ರಿಗೆ ಕೇಳ್ತಕ್ಕಂಥ ಅಧಿಕಾರ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಭಾವನೆಯಿಂದ ಅವ್ರಿಗೆ ನಾವೆಲ್ಲರೂ ಬೆಂಬಲ ಕೊಟ್ಟಿದ್ದೇವೆ. ಆರಿಸಿ ಬರೋದ್ರ ಅನುಮಾನವಿಲ್ಲ. ಈ ಮುಂದಿನ ದಿನಗಳಲ್ಲಿ ಏನು ಚುನಾವಣೆ ಘೋಷಣೆ ಆದ 5ನೇ ತಾರೀಕು ನಾವು ಈ ಜಯ ಬೇರಿ ಬಾರಿಸೋ ಅನುಮಾನವಿಲ್ಲ. ಶಶಿಕಾಂತ್ ಪಾಟೀಲ್ ಅವರು ಜಯ ಬೇರಿ ಬಾರಿಸ್ತಾರೆ. ಸಮಾಜಕ್ಕೆ ಇದರಿಂದ ಒಂದು ಒಳ್ಳೆಯ ಸಂದೇಶನೂ ಹೋಗ್ತದೆ ಮತ್ತು ಸಮಾಜ ಬಲಿಷ್ಠ ಮಾಡಿದ್ರು ಅವ್ರು ಬಲಿಷ್ಠ ಮಾಡ್ತಿರಕ್ಕಂಥ ಭಾವನೆ ಹೊಂದಿದ್ದೇವೆ. ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ.